ನಾವಿವತ್ತು ಔರಾದ್ ತಾಲೂಕಿನ ವಡಗಾವ್ ಹತ್ರ ಒಂದು ವಾಡೇನಬಾಗ ಅಂತ ಒಂದು ತಾಂಡ ಇದೆ.
ಕೆಸರಾಗ ಹೋಗೋದು ಬರೋದು ಮೊತ್ ಮುಷ್ಕಿಲ್ ಅದ. ಡಿಲೆವರಿ ಮುದುಕರು ಹೋಗ್ಲಾಕ ಸಾಲಿ ಪಾರ್ಗಳು ರೋಡ್ ಬಿಟ್ಟು ಎರಡು ಕಿಲೋಮೀಟರ್ ತಾಂಡ ದೂರ ಅದ ನಮ್ಮದು.
ಪ್ಯಾಂಟು ಬೂಟು ಎಲ್ಲ ಕೈ ಹಿಡ್ಕೊಂಡೇ ತರ್ಬೇಕು. ಮತ್ತು ಇಸ್ಕೂಲ್ದಾಗ ಬಂದು ಅವ್ರು ಉಟ್ಕೋಬೇಕು ಅರ್ಬಿ.
ಒಟ್ಟು ರೋಡೇ ಆಗಿಲ್ಲ ಸರ್. ಒಮ್ಮೆ ಎಮ್ ಎಲ್ ಎ ಸಾಬರು ಬಂದು ಕಿದಿಟ್ಟು ಇದು ಮ್ಯಾಲೆ ಮೇಲೆ ಇಟ್ಟು ಮಾಡಿ ಹೋದರು. ಅದ್ರ ಬಾದ್ ಅವ್ರು ಬರೋಣ ಇಲ್ಲ, ಮಾಡಿದಿಲ್ಲ.
ನಾವಿವತ್ತು ಔರಾದ್ ತಾಲೂಕಿನ ವಡಗಾವ್ ಹತ್ರ ಒಂದು ವಾಡೇನಬಾಗ ಅಂತ ಒಂದು ತಾಂಡ ಇದೆ. ಚಿಕ್ಕ ತಾಂಡ. ಅಲ್ಲಿ ಮೂವತ್ತೈದರಿಂದ ನಲವತ್ತು ಮನೆಗಳಿದಾವೆ.
ಚಾಳೀಸ್ ಮನೆ.
ಇಲ್ಲಿ ತಾಂಡದ ಸಮಸ್ಯೆ ಏನಂತಂದ್ರೆ, ಈ ತಾಂಡ ಹುಟ್ಟಿನಿಂದ ಇವತ್ತಿನ ತನಕ ರೋಡ್ ಕಂಡಿಲ್ಲ ಮತ್ತು ಬಸ್ ಇಲ್ಲ. ಅಂದ್ರೆ ರೋಡೇ ಇಲ್ದ ಮೇಲೆ ಬಸ್ ಎಲ್ಲಿಂದ ಬರ್ತದ? ಅಂದ್ರೆ ಇವತ್ತಿಗೂ ಇಲ್ಲಿನ ಮಕ್ಕಳು ಇಲ್ಲಿ ಊರಾಗಿರೋ ತನಕ ಬರೀ ಐದು ಐದನೇ ತನಕ ಮಾತ್ರ ಶಾಲೆ ಅದ. ಆರನೇದಿಂದ ಪಿ ಯು ಸಿ ಮತ್ತು ಹತ್ತನೇ ಮಕ್ಕಳು ಎಲ್ಲರೂ ಕೂಡ ಇಲ್ಲಿ ಪದ ಹತ್ರದ ವಡಗಾವು, ಬೀದರು ಔರಾದಕ್ಕೆಲ್ಲ ಹೋಗ್ತಾರ. ಒಂದು ಕಿಲೋಮೀಟರ್, ಒಂದೂವರೆ ಕಿಲೋಮೀಟರ್ ರಸ್ತೆ ಏನದ ಟೋಟಲಿ ಟೋಟಲಿ ಕೆಸರು ಮುದ್ದೆ ಅದ. ಅಂತಂದ್ರೆ ಒಟ್ಟ ಇಲ್ಲಿ ರೋಡ್ ಅಂಬದೇ ಇಲ್ಲ. ಮಕ್ಕಳೆಲ್ಲ ನೀವು ನೋಡಿರ್ಬೇಕು, ಇಲ್ಲಿ ಕೈದಾಗೆಲ್ಲ ಚಪ್ಪಲಿ ಹಿಡ್ಕೊಂಡು ಹೋಗ್ತಾರೆ. ಇಲ್ಲೊಂದು ಹಳ್ಳ ಹರಿತದ. ಜಾಸ್ತಿ ಮಳೆ ಇತ್ತಂತಂದ್ರೆ ಆ ಮಕ್ಕಳು ಆ ಕಡೆ, ಈ ಮಕ್ಕಳು ಈ ಕಡೆ. ಅಂದ್ರೆ ಇಲ್ಲಿ ಶಾಲೆ ಮೂಲಕ ಮಕ್ಕಳಿಗೆ ಮತ್ತು ಇಲ್ಲಿನ ಶಿಕ್ಷಕರಿಗೆ ಇಲ್ಲಿನ ಮತ್ತು ಇನ್ನೊಂದು ದೊಡ್ಡ ಸಮಸ್ಯೆ ಏನಂತಂದ್ರೆ, ಇಲ್ಲಿ ಯಾರಿಗಾದ್ರೂ ಆ ಗರ್ಭಿಣಿಯರಿಗೆ ಅಥವಾ ಡೆಲಿವರಿ ಆಗ್ತಕ್ಕಂಥವ್ರಿಗೆ ಮತ್ತು ಯಾರಿಗಾದ್ರೂ ಆಸ್ಪತ್ರೆಗೆ ಹೊರ್ದರಿಗೆ ಕರ್ಕೊಂಡು ಹೋಗ್ಬೇಕಾದ್ರು ಆ ಮಂಚದ ಮೇಲೆ ತಗೊಂಡು ಅಲ್ಲಿ ಮುಖ್ಯ ರಸ್ತೆ ತನಕ ತಗೊಂಡು ಹೋಗ್ಬೇಕಂತ ಇಲ್ಲಿನ ಹಿರಿಯರು ಹೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಯಾಕಂದ್ರೆ ಔರಾದ್ ತಾಲೂಕ ಅಂತಂದ್ರು ಆ ಅತ್ಯಂತ ಹಿಂದುಳಿದ ತಾಲೂಕದ ಪಟ್ಟಿಯಲ್ಲದ. ಆದರೂ ಇವತ್ತಿಗೂ ಕೂಡ ಸುಮಾರು ನಾವೆಲ್ಲರೂ ಆ ಭಾರತ ಸ್ವಾತಂತ್ರ್ಯ ಆಗಿದೆ, ಅಮೃತ ಮಹೋತ್ಸವದ ಉತ್ಸವದಲ್ಲೂ ನಾವೆಲ್ಲ ಇದ್ದೆವು. ಆದರೂ ಕೂಡ ಈ ಒಂದು ಹಳ್ಳಿಗೆ ಇವತ್ತಿಗೂ ರಸ್ತೆನೇ ಕಂಡಿಲ್ಲ ಅಂತಂದ್ರು ಇವತ್ತು ನಾವು ಯಾವ ಸ್ವಾತಂತ್ರ್ಯ ಈ ಈ ಜನರಿಗೆ ಸಿಕ್ಕಿದೆ ಅನ್ನೋದು ಒಂದು ಪ್ರಶ್ನೆಯಾಗ ಕಾಡ್ತದ. ಆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ, ಈ ತಾಂಡಕ್ಕೆ ಒಂದ್ಸಲ ನೀವು ಭೇಟಿಯಾಗ್ರಿ, ಇವರ ಒಂದ್ಸಲ ಸಂಕಟ ಕೇಳ್ರಿ. ಈ ರಸ್ತೆಗೆ, ಈ ಒಂದು ಗ್ರಾಮಕ್ಕೆ ಆದಷ್ಟು ಶೀಘ್ರದಲ್ಲಿ ಒಂದು ರಸ್ತೆ ವ್ಯವಸ್ಥೆ ಮಾಡಿಕೊಟ್ರು ಮಾತ್ರ ಇಲ್ಲಿನ ಒಂದು ಮಕ್ಕಳಿಗೆ, ಇಲ್ಲಿನ ಗ್ರಾಮಸ್ಥರಿ, ತಾಂಡ ನಿವಾಸಿಗಳಿಗೆ ಒಂದು ಒಂದು ಒಳ್ಳೆ ಒಂದು ಸೌಲಭ್ಯ ಸಿಗ್ತದ, ಅನುಕೂಲ ಆಗ್ತದ ಅಂತ ಈ ಒಂದು ಮಾಧ್ಯಮದ ಮೂಲಕ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ. ಧನ್ಯವಾದಗಳು.
ಔರಾದ್ ತಾಲೂಕದಾಗ ವಡಗಾಯಿ ತಾಂಡ, ದೇಶ್ಮುಖ್ ವಾಡಿಬಾಂಗ್ ತಾಂಡ ರೋಡ್ ಬಿಟ್ಟು ಎರಡು ಕಿಲೋಮೀಟರ್ ತಾಂಡ ದೂರ ಅದ ಸಾಬ್ರೆ. ಯಾರ ಡಿಲೆವರಿ ಸಾಲಿ ಪಾರ್ಗಳು ಹೋಗೋದು ಬರೋದು ಸಾಬ್ರೆ. ಅದಕ್ಕೆ ರೋಡ್ ಇಲ್ಲ ಈ ತಾಂಡಾಗ ಸಾಬ್ರೆ. ಕೆಸರಾಗ ಹೋಗೋದು ಬರೋದು ಮೊತ್ ಮುಷ್ಕಿಲ್ ಅದ. ಡಿಲೆವರಿ ಮುದುಕರು ಹೋಗ್ಲಾಕ ಸಾಲಿ ಪಾರ್ಗಳು ರೋಡ್ ಬಿಟ್ಟು ಎರಡು ಕಿಲೋಮೀಟರ್ ತಾಂಡ ದೂರ ಅದ ನಮ್ಮದು. ಈ ರೋಡಿನ ಜರ ಯಾರ ಪ್ರೋಗ್ರಾಮ್ ಮಾಡಿ ಯಾರ ಸಾಲಿ ಪಾರ್ಗಳಿಗೆ ಮಕ್ಕಳಿಗೆ ಮುದುಕರಿಗೆ ನೋಡಿ ಜರ ರೋಡಿನ ಇಂತಜಾಮ್ ಮಾಡ್ರಿ ಸಾಬ್ರೆ. ಎಲ್ಲರಿಗೆ M M L A M P ಎಲ್ಲರಿಗೆ ಹೇಳಿದೆವು. ಎರಡು ಹತ್ತು ಸಲ ಬಂದು ನೋಡಿ ಹೋಗ್ಯಾರ ಪ್ರಭು ಚವ್ಹಾಣ್. ಖರಡ್ಗೆ ರೋಡಿಗೆ ಯಾರ್ಯಾರು ದಿಕ್ಕು ಮಾಡಲ್ಲ ಹೊಂಟಾವ, ಯಾರು ಬೇಗರ್ಜೆ ಮಾಡ್ಯಾವ ನಮ್ಮ ತಾಂಡ್ಯಾಗ. ಚಾಳೀಸ್ ಮನಿ ಅವ ಸಾಬ್ರೆ, ಚಾಳೀಸ್ ಪನ್ನಾಸ್ ಮನಿ ಅವ.
ಹ್ಮ್ ಹ್ಮ್
ಖರಡ್ಗೆ ಹೋಗೋದು ಬರೋದು ತಕ್ಲೀಫ್ ಅದ, ರೋಡ್ ಅದ, ಒಂದು ಬ್ರಿಡ್ಜ್ ಇಲ್ಲ ಹೋಗ್ಲಾಕ ಬರಾಕ್.
ಹ್ಮ್
ಮೋಳಿ ಬಂದ್ರೆ ಹಳದ ಈಚಾಕ ನಾವ್ ಇರ್ತೇವೆ, ತಾಂಡದವ್ರ ಅತ್ತೆ ನಾವ್ ಇರ್ತೇವೆ. ಬಂದ್ರೆ ಜಮ್ಗಿಲಿಂದ ಮೂರು ನಾಲ್ಕು ಐದು ಕಿಲೋಮೀಟ್ರ್ ಹೋಗಿ ಬರಬೇಕು ಅಲ್ಲಿಂದ.
ಹ್ಮ್ ಹ್ಮ್
ಇಲ್ಲಿಂದ ಅಲ್ಲಿ ಇಲ್ಲಿ ತನಕ ಬರಸ್ತನ ಹಾದಿನೇ ಇಲ್ಲ, ಹೋಗೋದು ದಿಕ್ಕೇ ಇಲ್ಲ ಇದಕ್ಕೆ.
ಹ್ಮ್ ಹ್ಮ್
ಒಂದು ಸಲ ಎರಡು ಸಲ ಢಾಬಾದಾಗ ನಾವೇ ಮಕ್ಕಿದ್ ಮಕ್ಕೊಂಡಿದ್ದೆವು ಕೆಸ್ರಾಗ.
ಹ್ಮ್ ಹ್ಮ್
ಈ ಹಳ ಬರ ಈಗ ನಮ್ಮ ತಮ್ಮವ್ರು ನಾವು ಎರಡು ಸಲ ದಂಧೆ ದಂಧೆ ಮಾಡೋ ಸ್ಥಾನ ಬರಲ್ದು ಒತ್ತ ದೂರ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ರೋಡಿಂದ ಭಾಳ ಪ್ರಾಬ್ಲಮ್ ಅದ ನಮ್ಗೆ. ರೋಡಿಂದ ಎಲ್ಲರೂ ನೀವು ಎಮ್ ಎಲ್ ಎಗಳು ನೀವು ಎಲ್ಲರೂ ಕೂಡಿ ನಮಗೆ ಇದು ವ್ಯವಸ್ಥೆ ಮಾಡಿದ್ರೆ ಭಾಳ ಪುಣ್ಯ ಅದ. ಇದು ಏನು ಪರೇಶಾನಿ ನಮ್ಮದು ನೋಡಿರಿ. ಈಗ ಕೆಸರಾಗ ಮೊಳ ಮೊಳ್ಕಾಲಿಗೆ ಕೆಸರದ ಸರ್. ಇದು ನೋಡಿರಿ, ಜರ ದಯ ಮಾಡಿರಿ. ಇದು ಯಾಕೆ ನಮಗೆ ಭಾಳ ತ್ರಾಸದ. ಒಟ್ಟು ರೋಡೇ ಆಗಿಲ್ಲ ಸರ್. ಒಮ್ಮೆ ಎಮ್ ಎಲ್ ಎ ಸಾಬರು ಬಂದು ಕಿದಿಟ್ಟು ಇದು ಮ್ಯಾಲೆ ಮ್ಯಾಲೆ ಇಟ್ಟು ಮಾಡಿ ಹೋದರು. ಅದ್ರ ಬಾದ್ ಅವ್ರು ಬರೋಣ ಇಲ್ಲ, ಮಾಡಿದಿಲ್ಲ.
ಹ್ಮ್ ತಾವಲ್ಲ.
ಹಾಂ, ಶಾಲಿಗೆ ಹೋಯ್ತಾವ, ಬಾಲ್ವಾಡಿ ಅದ, ಶಾಲಿ ಅದ, ಎಲ್ಲ ಅದ ರೀ ಸರ್.
ಹ್ಮ್ ತಾಂಡದಾಗ ಹ್ಮ್ ಮತ್ತು ಮಳೆಗಾಲದಾಗ ಹೆಂಗೆ ಮಾಡ್ತಿ?
ಪೈಂತೀಸ್ ಮನೆ ಅವ್ರಿ. ಹ್ಞೂ, ಮಳ್ಗಾಲ್ದಾಗ ಇದೆ ಮತ್ತು ನೋಡ್ಲತ್ತಿಲ್ಲ. ಈಗ ಇದೇ ಹಾಡು ಈಗ ಹಿಂಗೆ ಹೋಗೋದು ಬರೋದು. ಬಂದ್ರೆ ಹಳ್ಳ ಬಂದ್ರೆ ಬರ್ತಾವೆ ಟೀಚರ್ಗಳು, ಇಲ್ದಿದ್ರೆ ಬರಲ್ಲ. ಹಳ್ಳ ಬಂತಂದ್ರೆ ಮನೆ ಕಡೆ ಇರ್ತಾವ್ರು. ಮಾ ಅವ್ರಿಗಾರ ಏನು ಹೇಳಾರಿ ಪಾಪ, ಅವ್ರಿಗಾರ ಹೆಂಗೆ ತ್ರಾಸ ಕೊಡಾರಿ ನಾವು.
ಹ್ಮ್
ಹೋಗ್ಬೇಕು ಅಲ್ಲಿ ರೋಡಿಗೆ ಹೋಯ್ದ್ರಿ ಬರೋಣ ಆಯಿತು.
ಹ್ಮ್
ರೋಡಿಗೆ ಹೋಗೋಸ್ತನ ಏನೂ ದಿಕ್ಕೇ ಇಲ್ಲ ನಮಗೆ.
ಹ್ಮ್.
ಹ್ಞೂ.
ಈಗ ಏನ್ರ ಅದು ಬಾಣ್ತನ ಆಯ್ತಲ್ಲ, ವರ್ಷಿನ ಮ್ಯಾಗ ಹಾಕೊಂಡು ಒಂದು ಕಿಲೋಮೀಟ್ರ್ ಎತ್ಕೊಂಡು ಹೋಗ್ಬೇಕ್ರಿ. ಅಲ್ಲಿ ಅದು ಮತ್ತೆ ಅವ್ರದ್ದು ಬಾಣ್ತನ ಮಾಡಿ ಒಳಗಾವ್ ಬೀದರ್ ಹಾಸ್ಪಿಟಲ್ ಕಳಿಸಿ ಅಲ್ಲೇ ತಂದ್ರೆ ಭೀ ಮತ್ತೆ ಹೊರ್ಸಿನ ಮ್ಯಾಗ ತಗೊಂಡು ಮನೆಗೆ ಬರ್ಬೇಕ್ರಿ. ಎಷ್ಟು ಅಂತ ತಕ್ಲೀಫ್ ತಗೋಬೇಕು. ಹಿರುಗಳವ, ಎಲ್ಲರವ, ಮುದುಕರವ, ಎಲ್ಲರಿಗೆ ಪರೇಶಾನಿ ಆಗ್ಲತ್ತದ. ಮಾಮೂಲಿ ತಕ್ಲೀಫ್ ಇಲ್ಲ ರೀ ನಮಗೆ. ಈಟ್ ತ್ರಾಸ ಆಗ್ಲತ್ತದ ಹೇಳಕ್ಕಿಲ್ಲ. ಏನ್ ನಮ್ಮಲ್ಲಿ ದವಾಖಾನೆ ಬೇಡ. ಇಲ್ಲಿ ಅಂಗನವಾಡಿ ಚಾಲು ಆಯ್ತು, ಅಂಗನವಾಡಿ ಟೀಚರ್ ಭೀ ನಡ್ಕೋತ ಹೋಗ್ಬೇಕು, ಆ ಹುಡುಗರು ಭೀ ಸಣ್ಣ ಸಣ್ಣ ಹುಡುಗರು ಭೀ ನಡ್ಕೋತ ಹೋಗ್ಬೇಕು. ಎಷ್ಟಂತ ತಾಪ್ ತಾಳ್ಬೇಕ್ರಿ ನಾವು? ತಾಪ್ ತಾಳಿ ತಾಳಿ ಹೆಚ್ಚಿಗೆ ಆಗ್ಯದ ನಮಗೆ. ಇಲ್ಲಿ ಒಂದು ಪೈಲೆ ಒಂದು ಬ್ರಿಡ್ಜ್ ಮಾಡಿದ್ರು ರೀ, ಅದು ಯಾರೋ ಅಂತ ಯಾರೋ ಇದ್ರದವು ಆ ಚವಣ್ ಚಿಕ್ಲಿದಾವ ಅಂತ ಬ್ರಿಡ್ಜಿನ ಬಜೆಟ್ ಎತ್ಕೊಂಡು ಹೋದ. ಆ ಬ್ರಿಡ್ಜಿನ ಈ ಕಡೆಯಿಂದ ಗಾಳ ಬಂತಂದ್ರೆ ಕ್ಯಾಪ್ ಆಯ್ತದ, ಪೂರಾ ಹೊಲ ತುಂಬ ಪೂರಾ ಎರಡೆರಡು ದಿನ ಹಳ್ಳ ಎಳೆಯಲ್ರಿ ಇಲ್ಲಿ. ಹಂಗಾಗಿ ನಮಗೆ ತಕ್ಲೀಫ್ ಅದ ಸರ. ಇದು ಏನ್ರ ಮಾಡಿ ನಮಗೆ ಇಟ್ಟು ರೋಡಿನ ಜರೂರಿ ಅದ, ರೋಡ್ ಮಾಡ್ಕೊಡ್ರಿ. ಹೇಳಿದ್ರಿ ಎಲ್ಲ ದೊಡ್ಡ ದೊಡ್ಡವ್ರು ಬಂದರು, ಎಲ್ಲ ಇಳಿಸ್ಕೊಂಡು ಹೋದರು, ಕಳಿಸ್ತೇವ್ರಿ ಮಾಡ್ತೇವ್ರಿ ಅಂದರು.
ಈಗೊತ್ತಿನ ತನ ಅದ್ರ ನಾಮ್ ನಿಶಾನೆ ಇಲ್ಲ. ಈಗ ಸಾಬ್ರಿಗೆ ಕೇಳಿದ್ರೆ ಸಾಬ್ರ ಭೀ ಅಂತಾರೆ ರೀ, ಅಪ್ರೂವಲ್ ಆಗ್ಯದ ಅಪ್ರೂವಲ್ ಆಗ್ಯದ ಚಾಲು ಆಗದ ಅಂತ ಹೇಳತ್ತಾರ. ಕರೆಡೆ ಇನ್ನ ಏನು ಭೀ ಇಲ್ಲ ರೀ ಇಲ್ಲಿ.
ಹ್ಞೂ
ಇಲ್ಲಿ ಹಂಗೆ ಕುಂತಿದ್ದೇವೆ ಕೆಸರಾಗೆ. ಈಗ ನಮ್ಮ ಮನ್ಯಾಗೆ ಸರ ದಸ್ತ ಅಂಗನವಾಡಿ ಟೀಚರಿಗೆ ಹಳ್ಳ ದಾಟಿಸಿ ಬಂದಿದ್ದೆವು, ಈಗ ನಡ್ಕೋತ ಹೋಗ್ಯಾಳ. ಈಗ ಏನು ಮಾಡ್ಬೇಕ್ರಿ ಅವರು? ಈಗ ವಡಗಾವ್ನ ಟೀಚರ್ ಹೊಂಟ್ರ ಇಲ್ಲಿ. ಈಗ ನಾಲ್ಕು ದಿವಸ ಆಯ್ತು ನಮ್ಮ ಸ್ಕೂಲ್ ಬಂದದ. ಕೇಳೋರು ಯಾರು ಸರ್? ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ, ಏನಿಲ್ಲ. ಅವ್ರ ಮನ್ಸಿಗೆ ಬಂದಂಗೆ ಬರೋದು ಹೋಗೋದು. ಹಳ್ಳ ಬಂದರೆ ಏನು ಮಾಡ್ತಾರೆ ಅವ್ರು?
ಇಲ್ಲ.
ಮ ಏನು ಹಳ್ಳದಾಗ ಬರ್ಲಿಕ್ಕೆ ಬರಲ್ಲಲ್ರಿ, ಏನು ಮಾಡ್ತಾರೆ? ನೀವು ನೋಡತ್ತಿರಲ್ಲ ತಕ್ಲೀಫ್ ಎಷ್ಟು ಏಟ್ ತಕ್ಲೀಫ್ ಅದ ಅಲ್ಲಿ. ಅದು ಪೂರಾ ಪ್ಯಾಂಟ್ ತಲೆ ಮ್ಯಾಗ ಇಕ್ಕೊಂಡು ಬರ್ಬೇಕಾಯ್ತು ಅವ್ರು ಕಳ್ಕೊಂಡು. ಪ್ಯಾಂಟು ಬೂಟು ಎಲ್ಲ ಕೈ ಹಿಡ್ಕೊಂಡೇ ತರ್ಬೇಕು. ಮತ್ತು ಇಸ್ಕೂಲ್ದಾಗ ಬಂದು ಅವ್ರು ಉಟ್ಕೋಬೇಕು ಅರ್ಬಿ ಬಟ್ಟೆ ಯಾವ ಉಟ್ಕೊಂಡು ಇಸ್ ಇಸ್ಕೂಲ್ ಚಾಲು ಮಾಡ್ಬೇಕು. ಹಾಂ,
ಲಾಸ್ಟ್ ಇಯರ್ ಸರ್ ಬೀದರ್.
ನನ್ನ ಹೆಸರು ಮಾರುತಿ ಚೌಹಾಣ್ ಅದ ರೀ.
ಹತ್ತು ಪಂದ್ರ ಸ್ಟೂಡೆಂಟ್ ಇದೇವೆ ರೀ. ಡೈಲಿ ಸ್ಕೂಲಿಗೆ ಹೋಗ್ಲಕ್ಕ ಭಾಳ ತಕ್ಲೀಫ್ ಆಯ್ತದ ರೀ. ಹಳ್ಳ ಬಂತಂದ್ರೆ ಮನೆಗೆ ಇರ್ಬೇಕಾಗ್ತದೆ. ನಾ ನಾಲ್ಕು ಕಿಲೋಮೀಟರ್ ಅದ ರೀ. ಒಂದು ಬಸ್ ಇಲ್ಲ, ಏನಿಲ್ಲ.
ಒಂದು ಕಿಲೋ.
ನಾಲ್ಕು ದಿನ ಆಯ್ತು ತಾಂಡದಾಗಿನ ಸ್ಕೂಲ್ ಭೀ ಬಂದೇ ಅದ. ಎಲ್ಲ ಅಧಿ ಅಧಿಕಾರಿಗಳು ನೋಡಬೇಕು ಮತ್ತು ಮಾಡಿಕೊಡ್ಬೇಕು. ಈಗ ಮಳೆ ಬಿತ್ತಂದ್ರೆ ಇಲ್ಲೇ ಇರು ಇರಬೇಕು. ಸ್ಟೂಡೆಂಟ್ ಎಲ್ಲ ಕಾಲೇಜ್ ಹೋಗ್ಲಕ್ಕಾಗಲ್ಲ, ಸ್ಕೂಲ್ ಹೋಗ್ಲಕ್ಕಾಗಲ್ಲ. ಮತ್ತು ಯಾರಿಗಾರ ಏನಾರ ಆಯ್ತಂದ್ರೆ ಭೀ ಇಲ್ಲೇ ಹಳ್ಳದಾಗೆ ಕೂಡ್ಬೇಕಾಗ್ತದ. ಎಲ್ಲ ಕೆಸರು ಆಯ್ತದ, ಹೋಗ್ಲಕ್ಕ ಭೀ ಚಂದ ನೆಟ್ಟಗೆ ಹಾದಿ ಇಲ್ಲ. ರೋಡ್ ಮಾಡಿಕೊಡ್ರಿ ಅಂತ ವಿನಂತಿ ಮಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.